ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಜರ್ನಿ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಂದು ಹೊಸ ಕಂಪ್ನಿಯನ್ನು ನಾನು ಸಿಂಪಲ್ ಆಗಿ ಅಂದರೆ ಸಣ್ಣ ಆಫೀಸನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಈ ಆಫೀಸಲ್ಲಿ ನಿಮಗೆ ಒಂದು ಏನೇನು ಸೌಲಭ್ಯಗಳು ಸಿಗುತ್ತೆ, ಅದೇ ರೀತಿ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ, ಈ ಆಫೀಸನ್ನು ಓಪನ್ ಮಾಡ್ಕೊಳ್ಳೋದಕ್ಕೆ ಅಥವಾ ಸಣ್ಣ ಪುಟ್ಟ ಕಂಪ್ನಿಗಳನ್ನು ಆ ಒಂದು ಪಾಯಿಂಟ್ಸ್ಗಳು ನಿಮ್ಮ ಹತ್ರ ಇದ್ದರೆ ಮಾತ್ರ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ, ಅರ್ಥ ಆಯ್ತಾ? ಈ ಪಾಯಿಂಟ್ಸ್ಗಳು ನಿಮ್ಮ ಹತ್ರ ಇಲ್ಲ ಅಂದರೆ ನೀವೇನು ಬೇಕಾದರೂ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಆಫೀಸ್ ಓಪನ್ ಮಾಡೋದಕ್ಕಾಗಿರ್ಬೋದು, ಒಂದು ಅಂಗಡಿ ಓಪನ್ ಮಾಡೋದಕ್ಕಾಗಿರ್ಬೋದು, ಇಂಥ ಕೆಲವೊಂದು ಸಣ್ಣ ಪುಟ್ಟ ಆಫೀಸ್ಗಳು ಅಂಗಡಿಗಳು ಓಪನ್ ಮಾಡೋದಕ್ಕೆ ಈ ಒಂದು ಪಾಯಿಂಟ್ಸ್ಗಳು ನಮ್ಗೆ ತುಂಬ ಅಂದ್ರೆ ತುಂಬ ಅನುಕೂಲ ಆಗುತ್ತೆ, ಅರ್ಥ ಆಯ್ತಾ? ಈ ಒಂದು ಪಾಯಿಂಟ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆಯನ್ನು ಮಾಡಬಹುದು, ಅರ್ಥ ಆಯ್ತಾ? ನೀವೇನಾದ್ರೂ ಅನ್ಕೊಂಡಿರ್ತೀರ ಅದನ್ನು ಸಹ ನೀವು ಬಿಸ್ನೆಸ್ ಅನ್ನ ಸ್ಟಾರ್ಟ್ಅಪ್ ಮಾಡಬಹುದು, ಅರ್ಥ ಆಯ್ತಾ? ಈ ಒಂದು ಕೆಲವೊಂದು ಸಣ್ಣ ಪುಟ್ಟ ಪಾಯಿಂಟ್ಸ್ಗಳನ್ನ ನೀವು ಫಾಲೋ ಮಾಡಿ. ಮೈನ್ ತುಂಬಾ ಇಂಪಾರ್ಟೆಂಟ್, ಇದರಲ್ಲಿ ಒಳ್ಳೊಳ್ಳೆ ಪಾಯಿಂಟ್ಸ್ಗಳು ಇರ್ತದೆ. ದಯವಿಟ್ಟು ಯಾರು ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಶೇರ್ ಮಾಡೋದನ್ನ ದಯವಿಟ್ಟು ಮರೆಯೋದಕ್ಕೂ ಹೋಗ್ಬೇಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದ್ರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ದಯವಿಟ್ಟು ಮರೆಯೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಹೇಳ್ತೀನಿ, ಅರ್ಥ ಆಯ್ತಾ? ಈಗ ನನ್ನ ಹೊಸ ಕಂಪನಿ ಯಾವ ರೀತಿ ಸ್ಟಾರ್ಟ್ ಆಯ್ತು, ಅದೇ ರೀತಿ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದೀನಿ, ಈಗ ಪ್ರೆಸೆಂಟ್ ನಾನೊಬ್ನೇ ವರ್ಕರ್, ಅರ್ಥ ಆಯ್ತಾ? ಈ ಒಂದು ನಮ್ಮ ಸರ್ವಿಸ್ಗಳ ಬಗ್ಗೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಇದ್ರ ಬಗ್ಗೆ A to Z ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇ ರೀತಿ ನನ್ನ ಕಂಪನಿ ಯಾವತ್ತು ಸ್ಟಾರ್ಟ್ ಮಾಡಿದೆ, ಅದೇ ರೀತಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಕೆಲವೊಂದು ಪ್ರಿಪ್ರೇಷನ್ಗಳನ್ನ ಮಾಡ್ಕೊಂಡಿದ್ದೀನಿ. ಆ ಪ್ರಿಪ್ರೇಷನ್ಗಳು ಯಾವ ರೀತಿ ಮಾಡ್ಕೊಂಡೆ, ಇದು ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ದಯವಿಟ್ಟು ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ನನ್ನ ಕಂಪನಿಯ ಹೆಸರು, ಅರ್ಥ ಆಯ್ತಾ, ಹೆವೆನ್ ಗ್ರೂಪ್ಸ್ ಅಂತ. ಇದರಲ್ಲಿ ಆಲ್ events management ನಂದೊಂದು ಸಣ್ಣ ಆಫೀಸ್ ಅಂತಾನೆ ಹೇಳ್ಬೋದು. ಬಟ್ ಫ್ಯೂಚರಲ್ಲಿ ದೊಡ್ಡದಾಗಿ ಆಗಬಹುದು, ದೊಡ್ಡದಾಗೂ ಸಹ ಮಾಡುವಂತ ಒಂದು ಕೆಲವೊಂದು ಕನಸುಗಳಿದೆ, ಅರ್ಥ ಆಯ್ತಾ? ಕೆಲವೊಂದು ಏನೇನು ಮಾಡಬೇಕು, ಕೆಲವೊಂದು ಏನೇನು ಮಾಡಬಾರ್ದು, ಕಂಪ್ನಿ ಓಪನ್ ಮಾಡಬೇಕಾದ್ರೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ಅನುಸರಣೆ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ನೀವು ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಒಂದು 5 ಒಂದು ಪಾಯಿಂಟ್ಸ್ಗಳನ್ನು ಫಾಲೋ ಮಾಡಬೇಕು. ಮೊದಲನೇ ಪಾಯಿಂಟ್ ಉದ್ದೇಶ. ನಿಮ್ಗೆ ಒಂದು ಕಂಪನಿ ಸ್ಟಾರ್ಟ್ಅಪ್ ಮಾಡೋದಕ್ಕಿಂತ ಮುಂಚೆ ಅದ್ರ ಬೇಕಾಗಿರೋದೇ ಉದ್ದೇಶ. ಉದ್ದೇಶದಲ್ಲಿ ಎರಡು ವಿಧ ಬರುತ್ತೆ. ಒಂದು ಒಳ್ಳೆಯ ಉದ್ದೇಶ ಇರ್ತದೆ, ಇನ್ನೊಂದು ಕೆಟ್ಟ ಉದ್ದೇಶನೂ ಇರಬಹುದು, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಸಮಾಜದ ಹಿತಕ್ಕಾಗಿ ಅಥವಾ ಸಮಾಜಕ್ಕೋಸ್ಕರ ಏನಾದ್ರೂ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಪರ್ಸನಲ್ ಆಗಿರ್ಬೋದು, ಒಳ್ಳೆ ವಿಚಾರಗಳಿದ್ರೆ ಅದು ಒಳ್ಳೆ ಉದ್ದೇಶ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಕೆಟ್ಟ ಉದ್ದೇಶ ಇಟ್ಕೊಂಡು ಏನಾದರೂ ನೀವೇನಾದರೂ ಏನು ಬೇಕಾದರೂ ಸ್ಟಾರ್ಟಪ್ ಮಾಡ್ಕೊಳ್ರಿ, ಕೆಟ್ಟ ಉದ್ದೇಶದಿಂದ ಏನಾದರೂ ಸ್ಟಾರ್ಟಪ್ ಮಾಡೋದಕ್ಕೋದ್ರೆ ಈಗ ಸಮಸ್ಯೆಗಳು ಬರದೇ ಇರ್ಬೋದು, ಬಟ್ ಫ್ಯೂಚರಲ್ಲಂತೂ ಸಿಕ್ಕಾಪಟ್ಟೆ ಸಮಸ್ಯೆಗಳು ಬರುವಂಥ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ, ಅರ್ಥ ಆಯ್ತಾ? ನೀವೇನೇ ಒಂದು ಸ್ಟಾರ್ಟಪ್ ಮಾಡಿದ್ರು ಸಹ ಉದ್ದೇಶ ಮೈನ್ ಒಳ್ಳೇದಾಗಿರಬೇಕು. ಅದೇ ರೀತಿ ಸ್ವಾರ್ಥ ಅನ್ನೋದನ್ನ ಆಲ್ಮೋಸ್ಟ್ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳೋಕ್ಕೆ ನಾವು ಟ್ರೈ ಮಾಡಬೇಕು. ಇದು ಒಂದು ಫಸ್ಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಎರಡನೇ ಪಾಯಿಂಟ್ ಯಾವುದು ಅಂದ್ರೆ ಮೈನು ಫೋಕಸ್, ಅಂದ್ರೆ ಗುರಿ, ಅರ್ಥ ಆಯ್ತಾ? ಗುರಿ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ.
ಈ ಗುರಿ ಇಲ್ಲ ಅಂದ್ರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಜೀವನದಲ್ಲಿ ಮುಂದುವರೋದಕ್ಕೆ ಸಾಧ್ಯ, ಏನ್ ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ, ಅರ್ಥ ಆಯ್ತಾ? ಈ ಇಷ್ಟು ಪಾಯಿಂಟ್ಸ್ಗಳು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ವ್ಯರ್ಥ ಆಗ್ಬಿಡ್ತಾರೆ ಅಷ್ಟೇ. ಇವೆರಡು ಪಾಯಿಂಟ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಅದೇ ರೀತಿ ಕಂಪ್ನಿ ಸ್ಟಾರ್ಟ್ ಅಪ್ ಮಾಡ್ತೀರಾ, ಒಂದು ಒಳ್ಳೆ ಗುರಿಯನ್ನ ಇಟ್ಕೊಂಡಿರ್ತೀರಾ ಅಂತ ತಿಳ್ಕೊಳ್ಳಿ. ಈಗ ಇದನ್ನೆಲ್ಲ ಒಂದು ಮೇಂಟೈನ್ ಮಾಡೋದಕ್ಕೆ ಇರಬೇಕಲ್ಲ, ಒಂದು ತಾಳ್ಮೆ ಅನ್ನೋದು ಒಂದು ಇರಬೇಕು, ಅರ್ಥ ಆಯ್ತಾ? ಕಂಪ್ನಿ ಓಪನ್ ಮಾಡ್ತೀರಾ, ಉದ್ದೇಶ ಒಳ್ಳೇದಾಗಿರ್ತದೆ, ಅದೇ ರೀತಿ ಒಳ್ಳೆ ಗುರಿಯನ್ನ ಇಟ್ಕೊಂಡಿರ್ತೀರಾ, ತಾಳ್ಮೆ ಅನ್ನೋದಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಎಡವಟ್ಟು ಆಗುವಂಥ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ. ಅದೇ ರೀತಿ ನಾಲ್ಕನೇ ಪಾಯಿಂಟ್ ಯಾವುದು ಅಂದ್ರೆ ನಂಬಿಕೆ ಅನ್ನೋದು ಇರಬೇಕು. ನಿಮ್ಮ ಮೇಲೆ ನಿಮಗೆ 100% ನಂಬಿಕೆ ಇರಬೇಕು, ಅರ್ಥ ಆಯ್ತಾ? ಏನೋ ಒಂದು ಸ್ಟಾರ್ಟ್ಅಪ್ ಮಾಡ್ತಾ ಇರ್ತೀರಾ, ಇನ್ನೊಬ್ಬ ಏನೋ ಬಂದು ಹೇಳ್ತಾನೆ, ಅದನ್ನು ಕೇಳಿಸ್ಕೊಂಡು ಅದ್ರ ಒಳ್ಳೆ ವಿಚಾರ ಆಗಿದ್ರೆ ನೀವು ತಗೊಳ್ಳಿ, ಒಳ್ಳೆ ವಿಚಾರ ಆಗಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು, ಅರ್ಥ ಆಯ್ತಾ? ಆ ಒಂದು ಸಾಮರ್ಥ್ಯ, ಒಂದು ಜಾಣ್ಮೆ ನಿಮ್ಮಲ್ಲಿರಬೇಕು, ಅರ್ಥ ಆಯ್ತಾ? ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನಿಮ್ಮ ಮೇಲೆ ನಿಮಗೆ ನಂಬಿಕೆ ಅನ್ನೋದಿರಬೇಕು. ಈಗ ಸಾವಿರಾರು ಜನ ಏನ್ ಬೇಕಾದ್ರೂ ಮಾತಾಡ್ಲಿ, ನಿನ್ ಮೇಲೆ ನಿನ್ ನಂಬಿಕೆ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡುವಂತ ಒಂದು ತಾಕತ್ತು ನಿನ್ನಲ್ಲಿ ಇರ್ತದೆ, ಅರ್ಥ ಆಯ್ತಾ? ಅದೇ ರೀತಿ ಇದನ್ನೆಲ್ಲ ಮಾಡಿ ಆದ್ಮೇಲೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಧೈರ್ಯ ಅನ್ನೋದು ಒಂದಿರ್ಬೇಕು, ಅರ್ಥ ಆಯ್ತಾ? ಏನ್ ಬೇಕಾದ್ರೂ ಸಾಧನೆ ಮಾಡ್ತೀನಿ, ಲಾಸ್ ಆದ್ರೂ ತಡ್ಕೊಳ್ತೀನಿ, ಅರ್ಥ ಆಯ್ತಾ? ಲಾಸ್ ಆದ್ರೂ ಕೆಲವೊಂದು ಪಾಯಿಂಟ್ಸ್ಗಳನ್ನ ನೀವು ಕೆಲವೊಂದು ಪ್ಲಾನಿಂಗ್ಸ್ಗಳನ್ನ ಚೇಂಜಸ್ ಮಾಡ್ಕೊಳ್ಳೇಬೇಕು, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಒಂದು ಕಂಪ್ನಿ ಓಪನ್ ಮಾಡಿದ ತಕ್ಷಣ ಈಗ ಫಸ್ಟ್ ಪ್ಲಾನ್ ಪ್ರಕಾರನೇ ಎಲ್ಲ ಆಗುತ್ತಾ 100% ಚಾನ್ಸ್ ಇಲ್ಲ, ಅರ್ಥ ಆಯ್ತಾ? ಈಗ ಒಂದು ಕಂಪ್ನಿ ನೀವು ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ಕೆಲವೊಂದು ಸಣ್ಣ ಪುಟ್ಟ ಅಲ್ಲಲ್ಲಿ ಸೆಟ್ ಆಗ್ಲಿಲ್ಲ ಅಂದ್ರೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ನೀವು ಚೇಂಜಸ್ ಮಾಡಲೇಬೇಕಾಗುತ್ತೆ. ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ನೀವು ಒಳ್ಳೆಯ ನಿರ್ಧಾರಗಳನ್ನ ಯಾವ್ಯಾವ ಟೈಮಿಗೆ ತಗೊಳ್ಬೇಕು, ಕಸ್ಟಮರ್ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕು, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನೀವು ಸ್ವಲ್ಪ ತಿಳ್ಕೊಳ್ಬೇಕು, ಅರ್ಥ ಆಯ್ತಾ? ಸ್ಟಡಿ ಮಾಡಬೇಕು, ಕಸ್ಟಮರ್ಸ್ ಮನಸ್ಥಿತಿಗಳನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಆಯ್ತಾ? ಈಗ ಪ್ರೆಸೆಂಟು ನಾನು ಕಂಪ್ನಿ ಓಪನ್ ಮಾಡೋದಕ್ಕಿಂತ ಮುಂಚೆ ಈ ಪಾಯಿಂಟ್ಸ್ಗಳನ್ನೆಲ್ಲ ಅನುಸರಣೆ ಮಾಡಿದ್ದೀನಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ನಮ್ಮ ಕಂಪನಿಯಲ್ಲಿ ಯಾವ್ಯಾವ ರೀತಿಯ ಒಂದು ಸೌಲಭ್ಯಗಳು ನಿಮ್ಗೆ ಸಿಗುತ್ತೆ. ಇದು ಕೆಲವೊಂದು ಡೌಟ್ಸ್ಗಳು, ಕೆಲವೊಂದು ಕ್ಯೂರಿಯಾಸಿಟಿ ಇರ್ಬೋದು, ಕೆಲವೊಂದು ಕ್ವಶನ್ಸ್ಗಳು ನಿಮ್ಗೆ ಕಾಡ್ತಾ ಇರ್ಬೋದು. ನಮ್ಮ ಕಂಪನಿಯಲ್ಲಿ ಸಿಗುವಂಥ ಒಂದು ಕೆಲವೊಂದು ಇಂಪಾರ್ಟೆಂಟ್ ಆಗಿರೋ ಒಂದು ಸೌಲಭ್ಯಗಳು, ನಮ್ಮ ಕಂಪನಿ ಹೆಸರು ಮುಂಚೆನೇ ಹೇಳ್ದಂಗೆ ಆಲ್ events management ನಮ್ಮ ಆಫೀಸ್, ಅರ್ಥ ಆಯ್ತಾ? ನಿಮಗೆ ಏನೇ ಒಂದು ಫಂಕ್ಷನ್ಸ್ಗಳಿರಲಿ, ಏನೇ ಒಂದು ಈವೆಂಟ್ಸ್ಗಳಿರಲಿ, ಅರ್ಥ ಆಯ್ತಾ? ಏನ್ ಮಾಡ್ತೀವಿ ಅಂದ್ರೆ ಖುದ್ದಾಗಿ ನಿಂತ್ಕೊಂಡು, ನಾನೇ ನಿಂತ್ಕೊಂಡು ಅದನ್ನ ಪ್ಲಾನಿಂಗ್ಸ್ ಆಗಿರ್ಬೋದು, ಪ್ರಿಪ್ರೇಷನ್ಗಳಾಗಿರ್ಬೋದು, A to Z events ಅಥವಾ ವೆಡ್ಡಿಂಗ್ ಆಗಿರ್ಬೋದು, ಗುರುಪ್ರವೇಶ ಆಗಿರ್ಬೋದು, ಅಥವಾ ಬರ್ತಡೇ, ನಾಮಕರಣ, ಎನಿ ಒನ್ ಯಾವುದೇ ಫಂಕ್ಷನ್ಸ್ ಆಗಿರಲಿ, ನಾವೇ ಮುಂದೆ ನಿಂತ್ಕೊಂಡು ನಾವು ಮತ್ತೆ ನಮ್ಮ ಟೀಮ್ ಸೇರ್ಕೊಂಡು ಪ್ರತಿಯೊಂದನ್ನು ಸಹ ಮಾಡ್ಕೊಳ್ಳೋಂಥ ಒಂದು ಪ್ರಯತ್ನ ನಾವು ಮಾಡ್ತೀವಿ, ಅರ್ಥ ಆಯ್ತಾ? ಫಂಕ್ಷನ್ ಕಂಪ್ಲೀಟ್ ಆಗೋ ತನಕನೂ ಸಹ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ತನಕನೂ ನಾವೇ ನೋಡ್ಕೊಳ್ಳುವಂಥ ಒಂದು ಜವಾಬ್ದಾರಿ ನಮ್ದಾಗಿರ್ತದೆ, ಅರ್ಥ ಆಯ್ತಾ? ಇದು ನನ್ನ ಉದ್ದೇಶ ಅಂತಾನೆ ಹೇಳ್ಬೋದು. ಅದೇ ರೀತಿ ಇದರಿಂದ ಕಸ್ಟಮರ್ಸ್ಗೆ ಯಾವ ರೀತಿ ಪ್ರಾಫಿಟ್ ಅಂದ್ರೆ ಯಾವ ರೀತಿ ಲಾಭಗಳಾಗಬಹುದು, ಏನೆಲ್ಲ ಒಂದು ಬೆನಿಫಿಟ್ಸ್ಗಳು ಕಸ್ಟಮರ್ಗೆ ಸಿಗಬಹುದು, ಕ್ಲೈಂಟ್ಸ್ಗೆ, ಅರ್ಥ ಆಯ್ತಾ? ಈಗ ಕ್ಲೈಂಟ್ಸ್ಗೆ ಏನೇನು ಬೆನಿಫಿಟ್ ಸಿಗಬಹುದು ಅಂದರೆ ರಿಸ್ಕು 100% ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? ನಮ್ಗೆ ಏನು ಕೆಲಸ ವಹಿಸಿರ್ತಾರೋ ಆ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಆ ಒಂದು ಮಾಡಿ ಹೋಗುವಂಥ ಒಂದು ಉದ್ದೇಶ ನಮ್ದಾಗಿರ್ತದೆ, ಅರ್ಥ ಆಯ್ತಾ? ಇದನ್ನ ಈ ಒಂದು ಉದ್ದೇಶಗಳನ್ನ ನೀವು ಅರ್ಥ ಮಾಡ್ಕೊಳ್ಳೇಬೇಕು, ಅರ್ಥ ಆಯ್ತಾ? ಈ ಒಂದು ಕಸ್ಟಮರ್ಸ್ಗೆ ತೃಪ್ತಿ ಕೊಡುವಂಥ ಒಂದು ಮನೋಭಾವನೂ ಸಹ ನಿಮ್ಗಿರ್ಬೇಕಾಗುತ್ತೆ. ಕಸ್ಟಮರ್ ಜೊತೆ ಕರೆಕ್ಟಾಗಿ ಮಾತಾಡುವಂಥ ಒಂದು ಮನೋಭಾವನೂ ಸಹ ನಿಮ್ಗಿರ್ಬೇಕಾಗುತ್ತೆ. ಎಲ್ಲ ಕೆಲವೊಂದು ಗುಣಗಳನ್ನ ನೀವು ಆ್ಯಡ್ ಮಾಡ್ಕೊಳ್ಬೇಕು ಬಿಸ್ನೆಸ್ ಮಾಡಬೇಕಾದ್ರೆ, ಕಂಪ್ನಿ ಸ್ಟಾರ್ಟಪ್ ಮಾಡಬೇಕಾದ್ರೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ನಮ್ಮಲ್ಲಿ ಸಿಗುವಂಥ ಒಂದು ಸರ್ವಿಸ್ಗಳು, ಅರ್ಥ ಆಯ್ತಾ? Photography ಆಗಿರ್ಬೋದು, ಅಂದ್ರೆ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, pre wedding shoot ಆಗಿರ್ಬೋದು, ಫೋಟೋ ಫ್ರೇಮ್ಸ್ಗಳಾಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಅಥವಾ ಬೇರೆ ಡ್ರೋನ್ ವಿಡಿಯೋ ಶೂಟ್ ಮಾಡೋದಾಗಿರ್ಬೋದು, ಡೆಕೋರೇಷನ್ಸ್ ಆಗಿರ್ಬೋದು, ಅಡುಗೆ ಕೆಲಸ, ಅದೇ ರೀತಿ ತುಂಬ ಇಂಪಾರ್ಟೆಂಟ್ ವಾದ್ಯದ್ದು, ಮೇಕಪ್ಪು, ಮೆಹಂದಿ, ಅರ್ಥ ಆಯ್ತಾ? ಈ ಒಂದು ಕೆಲವೊಂದು ಇನ್ನೂ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪಾಯಿಂಟ್ಸ್ಗಳಿದೆ, ಅದನ್ನು ಸಹ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ಇಷ್ಟು ಒಂದು ಸರ್ವಿಸ್ಗಳು ಈಗ ಪ್ರೆಸೆಂಟು ನಾವು ಕೊಡ್ತಾ ಇದ್ದೀವಿ, ಅರ್ಥ ಆಯ್ತಾ? ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಮತ್ತೆ ಹೇಳ್ತಾ ಇದ್ದೀನಿ, pre wedding shoot, wedding shoot, drone shoot ಆಗಿರ್ಬೋದು, ಅಥವಾ ಮದುವೆಯಲ್ಲಿ ವಿಡಿಯೋ ಇಂದ ಹಿಡಿದು photo mixing, unit, 4K videos, full HD videos ಎಲ್ಲ ಪ್ರತಿಯೊಂದನ್ನು ಸಹ ನಾವು ಮಾಡಿಸ್ಕೊಡ್ತೀವಿ, ಅರ್ಥ ಆಯ್ತಾ? ಅದು ಬಿಟ್ಟರೆ ನೆಕ್ಸ್ಟು ವೆಡ್ಡಿಂಗಲ್ಲಿ ಡೆಕೋರೇಷನ್ಸು, ವಾದ್ಯದ್ದು ಅಂದರೆ ವೆಡ್ಡಿಂಗ್ ಇನ್ಸ್ಟ್ರೂಮೆಂಟ್ ಏನು ಬರ್ತದ ವಾದ್ಯಗಳು, ನಾವು ಮೇಕಪ್ಪು, ಮೆಹಂದಿ ಆಗಿರ್ಬೋದು, ಅಡುಗೆ ಕೆಲಸ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಅಥವಾ ಎನಿ ಒಂದು ನಾಮಕರಣ ಫಂಕ್ಷನ್ಸ್ಗಳು, ಅಥವಾ ಮದುವೆ ಫಂಕ್ಷನ್ಸ್ಗಳಾಗಿರ್ಬೋದು, ಅಥವಾ ಗೃಹ ಪ್ರವೇಶ ಆಗಿರ್ಬೋದು, ಬರ್ತ್ಡೇ ಪಾರ್ಟೀಸ್ ಆಗಿರ್ಬೋದು, ಕಾರ್ಪೊರೇಟ್ ಈವೆಂಟ್ಸ್ಗಳು ಎನಿ ಒನ್ ಯಾವುದಾದ್ರೂ ಇರಲಿ ಸಹ ಡೆಕೋರೇಷನ್ನು ಪ್ರತಿಯೊಂದನ್ನು ಸಹ ನಾವು ಮಾಡಿಕೊಡ್ತೀವಿ. ನಿಮಗೆ ನಿಮ್ಮ ಬಜೆಟ್ ಏನಿದೆಯೋ ಅದಕ್ಕೆ ತಕ್ಕನಾಗಿ ನಾವು ಒಂದು ಪ್ಲ್ಯಾನಿಂಗ್ಸನ್ನು ರೆಡಿ ಮಾಡಿಕೊಂಡು ಆ ಒಂದು ಪ್ಲ್ಯಾನಿಂಗ್ಸ್ ಆಗಿರ್ಬೋದು, ಆ ಡಿಸೈನ್ಸ್ ಆಗಿರ್ಬೋದು ನಿಮಗೆ ಶೇರ್ ಮಾಡಿ, ಅದು ನಿಮ್ಗೆ ಒಪ್ಪಿಗೆ ಆದರೆ, ನಿಮಗೆ ತೃಪ್ತಿ ಆದರೆ ಅದನ್ನು ಮಾಡಿಸ್ಕೊಳ್ಳುವಂಥ ಒಂದು ಪ್ರಯತ್ನ ನಮ್ದಾಗಿರ್ತದೆ. A to Z any one, ಅರ್ಥ ಆಯ್ತಾ? ಯಾವುದಾದ್ರೂ ಆಗಲಿ ಅಥವಾ ನಿಮ್ಗೆ ಇಷ್ಟ ಆಗಿರೋ ಥರ ನೀವು ಬೇಕಾದರೆ ಮಾಡಿಸ್ಕೊಡ್ಬೋದು. ಇಷ್ಟೆಲ್ಲ ನಮ್ಮಲ್ಲಿ ಒಂದು ಸರ್ವಿಸ್ಗಳು ಸಿಗುತ್ತೆ ನಿಮ್ಗೆ, ಅರ್ಥ ಆಯ್ತಾ? ಅದರಲ್ಲೂ ನಿಮಗೆ ಫೋಟೋ ಫ್ರೇಮ್ಸ್ಗಳಾಗಿರ್ಬೋದು ಅಥವಾ ನಿಮಗೆ ಆಲ್ಬಮ್ ಡಿಸೈನ್ಸ್ಗಳಾಗಿರ್ಬೋದು, ನಿಮ್ಗೆ ಯಾವ ಥರ ಬೇಕಾದರೂ ಮಾಡಿಸ್ಕೊಡ್ತೀವಿ. ಅಂದರೆ ಮಾಡಿಸ್ಕೊಡ್ತೀವಿ, ನಾವೇ ಮಾಡ್ಕೊಡ್ತೀವಿ, ಅರ್ಥ ಆಯ್ತಾ? ನಮ್ಮದೇ ಸ್ಟುಡಿಯೋ ಇದೆ, ಅದರಲ್ಲೇನೋ ನಿಮಗೆ ಏನಿಲ್ಲ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಲಾಸ್ಟ್ ಪಾಯಿಂಟ್ ಯಾವುದು ಅಂದರೆ ಮೈನ್ ಪಾಸಿಟಿವ್ ಆಗಿರ್ಬೇಕು, ಅರ್ಥ ಆಯ್ತಾ? ಈಗ ಪ್ರೆಸೆಂಟು ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟಪ್ ಮಾಡಿಬಿಡ್ತಾರೆ, ಒಂದು ಆಫೀಸ್ ಆಗಿರ್ಬೋದು, ಒಂದು ಶಾಪ್ ಆಗಿರ್ಬೋದು, ಏನೇ ಒಂದು ಸ್ಟಾರ್ಟಪ್ ಮಾಡಿಬಿಡ್ತಾರೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಪಾಸಿಟಿವ್ ಒಂದು ಥಿಂಕಿಂಗ್ ಇರಬೇಕು, ಅರ್ಥ ಆಯ್ತಾ? ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು ಅಂತಲ್ಲ, ಯೋಚನೆ ಮಾಡಬೇಕು, ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು, ಅರ್ಥ ಆಯ್ತಾ? ಮೈನ್ ಆಗಿ ನಮ್ಮ ವಾತಾವರಣನೂ ಸಹ ಪಾಸಿಟಿವ್ ಆಗಿ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ನಮ್ಮ ಥಿಂಕಿಂಗು ಅಷ್ಟೇ ಪಾಸಿಟಿವ್ ಆಗೇ ಇರಬೇಕು, ಅರ್ಥ ಆಯ್ತಾ? ಮೈನ್ ಅದಕ್ಕಿಂತ ಮುಂಚೆ last point very very important, ಪ್ರಯತ್ನ ಅನ್ನೋದು ಬಿಡಲೇಬಾರ್ದು, ಅರ್ಥ ಆಯ್ತಾ? ಮೈನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಒಂದು ಕೆಲವೊಂದು ಒಂದಷ್ಟು ದಿನ ಪ್ರಯತ್ನಗಳು ಮಾಡ್ತಾರೆ, ಸುಮ್ಮನೆ ಕೂತ್ಕೊಬಿಡ್ತಾರೆ, ಬಿಸ್ನೆಸ್ ಲಾಸ್ ಆಗುತ್ತೆ. ಅರ್ಥ ಆಯ್ತಾ? ಪ್ರಯತ್ನಗಳು ನಿಮ್ಮದೇ ಆದಂಥ ಒಂದು ಸ್ಟೈಲಲ್ಲಿ ನೀವು ಮಾಡಬೇಕಾಗುತ್ತೆ. ಅದಕ್ಕೂ ಕೆಲವೊಂದು ತಲೆಯನ್ನು ಉಪಯೋಗಿಸ್ಕೊಂಡು, ನಿಮ್ಮ ತಲೆಯನ್ನು ನೀವೇ ಉಪಯೋಗಿಸ್ಕೊಂಡು ಈ ಒಂದು ಪ್ರಯತ್ನ ಯಾವ್ಯಾವ ರೀತಿ ಮಾಡ್ಬೋದು, ಎಲ್ಲೆಲ್ಲಿಗೆ ವಿಸಿಟ್ ಮಾಡಬೇಕು, ಒಂದು ಕ್ಲೈಂಟ್ಗಳನ್ನ ಹಿಡಿಬೇಕು ಅಂದರೆ, ಅದೇ ರೀತಿ ನಿಮಗೆ ಆಲ್ಬಮ್ ಡಿಸೈನ್ಸ್ ಬೇಕಂದರೆ ಯಾವ್ಯಾವ ರೀತಿ ಬೇಕು, ಎಲ್ಲ ಪ್ರತಿಯೊಂದನ್ನು ಸಹ ಒಂದು ತಲೆ ಉಪಯೋಗಿಸ್ಕೊಂಡು ನೀವೇ ಕಂಪ್ನಿನ ರನ್ ಮಾಡುವಂಥ ಒಂದು ತಾಳ್ಮೆ ಜಾಣ್ಮೆ ನಿಮ್ಮಲ್ಲಿ ಇರಬೇಕಾಗುತ್ತೆ. ಅರ್ಥ ಆಯ್ತಾ? ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಆಫೀಸ್ ಬಗ್ಗೆ, ನಮ್ಮ ಕಂಪ್ನಿ ಬಗ್ಗೆ, ಸ್ಟಾರ್ಟಪ್ ಯಾವ ರೀತಿ ಮಾಡ್ಕೊಳ್ಳೋದು, ಅದೇ ರೀತಿ ಆಫೀಸ್ ಓಪನ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಿಮಗೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನ ನಾನು ನಿಮಗೆ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಒಂದೊಂದ್ರ ಬಗ್ಗೆನೇ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.